ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಸಾಂಬಾರು ಪುಡಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲ ಐಟಮ್ಸು ನೋಡಿರಿ, ಹೆಸರು ಎಲ್ಲ ಬರೆದಿದ್ದೀನಿ, ಎಷ್ಟೆಷ್ಟು ಅಂತ ತೋರಿಸಿದ್ದೀನಿ. ಅದೇ ಅಳತೆಯಲ್ಲಿ ನೀವು ತೊಗೊಂಡು ಎಲ್ಲ ರೆಡಿ ಮಾಡ್ಕೊಳ್ಳಿ. ಧನಿಯಾನ ಚೆನ್ನಾಗಿ ಹುರ್ಕೋಬೇಕು ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಹುರಿಬೇಕು. ಮೇನ್ ಪಾಯಿಂಟು ಧನಿಯಾ ಚೆನ್ನಾಗಿ ಹುರಿಬೇಕು. ಹಾಗಾಗಿ ಇದು ಸ್ವಲ್ಪ ಲೇಟ್ ಆಗ್ತತಿ. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಹುರಿತಾ ಇರಬೇಕು, ಚೆನ್ನಾಗಿ ಕೈ ಆಡ್ತಾನೆ ಇರಬೇಕು, ಎಲ್ಲೂ ನಿಂದ್ರಿಸ್ಬಾರ್ದು. ಯಾಕಂದರೆ ಅದು ಸ್ವಲ್ಪ ಎಲ್ಲಾರ ಹೊತ್ತಾಯ್ತು ಅಂದರೆ ಒಂಥರ ಸ್ಮೆಲ್ ಆಗಿಬಿಡ್ತೈತೆ ಸಾಂಬಾರು ಪುಡಿ, ಅಷ್ಟು ಟೇಸ್ಟ್ ಬರಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಕೈ ಆಡ್ತಾನೆ ಹುರೀರಿ. ಆಮೇಲೆ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ರಿ, ಹೈ ಫ್ಲೇಮ್ನಲ್ಲಿ ಇಟ್ಕೊಳಕ್ಕೆ ಹೋಗ್ಬಿಡಿ. ಆಮೇಲೆ ಮುಟ್ಟಿ ಮುಟ್ಟಿ ನೋಡಿ ಅದನ್ನು ಎಷ್ಟು ಇದು ಆಗಿದೆ ಅಂತ. ಚೆನ್ನಾಗಿ ಬಿಸಿಯಾಗಿ ಚೆನ್ನಾಗಿ ಹುರಿಬೇಕು, ಆವಾಗಲೇ ಪೌಡ್ರು ಚೆನ್ನಾಗಿ ಬರೋದು. ಆಮೇಲೆ ಎಷ್ಟು ದಿನ ಇಟ್ಟರು, ಎಷ್ಟು ತಿಂಗಳಿಟ್ಟರು ಬೇಗ ಏನೂ ಹಾಳಾಗಲ್ಲ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಆಮೇಲೆ ನೀವು ಯಾವ ಥರ ಸಾಂಬಾರು ಪುಡಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೂ ಮಾಡ್ಕೊಂಡಿಲ್ಲ ಅಂದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ನೆಕ್ಸ್ಟು ನೋಡಿ, ಈ ಥರ ಮುಟ್ಟಿ ಮುಟ್ಟಿ ನೋಡಿ ಹುರಿಬೇಕು, ಆವಾಗಲೇ ಗೊತ್ತಾಗೋದು ಎಲ್ಲ ಏನು ಅಂತ. ಚೆನ್ನಾಗಿ ಹುರ್ಕೋಬೇಕು ಇದನ್ನು. ಚೆನ್ನಾಗಿ ಹುರ್ಕೊಂಡ್ರೇ ಸಾಂಬಾರು ಪುಡಿ ಚೆನ್ನಾಗಾಗೋದು. ಹಾಗಾಗಿ ಒತ್ತಿ ಒತ್ತಿ ಹೇಳ್ತಿದ್ದೀನಿ. ತೆಗೆದು ಇವಾಗ ನೋಡಿ, ಒಂದೊಂದೇ ಐಟಮ್ಸ್ ಎಲ್ಲ ಹಾಕಿ, ಇದು ಜಾಜಿಕಾಯಿ ಚೆನ್ನಾಗಿ ಹುರಿತಾ ಇದನ್ನು ಹುರ್ಕೊಳ್ರಿ. ಆದರೆ ಫ್ಲೇಮ್ ಮಾತ್ರ ಮೀಡಿಯಮ್ನಲ್ಲೇ ಇಟ್ಕೊಳ್ರಿ. ನೋಡಿ, ಈ ಥರ ಕರಿಬೇವನ್ನು ಹಾಕಬೇಕು, ಟೇಸ್ಟ್ ಚೆನ್ನಾಗಿ ಬರ್ತೈತೆ. ಹಸಿ ಕರಿಬೇವು ಇದು, ಇದನ್ನು ಹುರ್ಕೊಂಡು ತೆಗಿಬೇಕು. ನೋಡಿ, ಜಾಸ್ತಿ ಮತ್ತೆ ಹೊತ್ತಿಸೋಕೆ ಹೋಗಬೇಡಿ, ಸಣ್ಣಕ್ಕಿಟ್ಕೊಂಡು ಚೆನ್ನಾಗಿ ಎಲ್ಲ ಘಮ ಘಮ ಅಂತಿರ್ತೈತಿ ಹುರಿಯುವಾಗ, ಚೆನ್ನಾಗಿ ಸ್ಮೆಲ್ ಬರ್ತಾ ಇರ್ತೈತಿ. ನೋಡಿ, ಜೀರಿಗೆ, ದೊಡ್ಡ ಮೊಗ್ಗು, ಅರಿಶಿನ, ಚಕ್ಕೆ, ಲವಂಗ, ಸಾಸಿವೆ, ಏಲಕ್ಕಿ ಎಲ್ಲ, ಸಣ್ಣ ಮೊಗ್ಗು ಎಲ್ಲನೂ ಚೆನ್ನಾಗಿ ಹುರ್ಕೊಂಡು, ಆಮೇಲೆ ನೀವು ಸ್ಟಾರ್ ಮೊಗ್ಗು, ಇಂಗು, ಕೊನೆಯದಾಗಿ ಇಂಗನ್ನು ಹಾಕಿ ಹುರಿದು ನೋಡಿ, ಈ ಥರ ಸಾಂಬಾರು ಪೌಡ್ರು ನೋಡಿರಿ ಏನು.